Hi, welcome back. ನಾನೊಂದು ಪುಟ್ಟ ವ್ಲಾಗ್ನ ಇಲ್ಲಿ ನಿಮಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಒಂದು ರೆಸಿಪಿ ಕರಿಬೇವಿನ ಎಲೆ ಚಟ್ನಿ, ಆ ಪುಡಿ, ಆ ಥರದ್ದು ಚಿಕ್ಕ ಪುಟ್ಟದು ಮಾಡ್ಕೊಳ್ತಾ ಇದ್ದೀನಿ. ಇದು ಲಾಸ್ಟ್ ವೀಕಿದ್ದು ಒಂದು 2-3 ದಿನದ ವ್ಲಾಗ್. ಹಾಗೆ ಸ್ವಲ್ಪ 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 ಮಾಡಿದ್ದೀನಿ ನಾನು, because ತುಂಬಾ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ಮಾಡಿದ್ದೀನಿ. ಈಗ ಸ್ವಲ್ಪ ದಿನ ಆಯಿತು ನಾನು ಇದು ಮಾಡದೇನೆ, ವ್ಲಾಗ್ ಹಾಕದೇನೆ. ಹಾಗೆ ಒಂದು 2-3 ದಿನ ಅದನ್ನು ನಾನಿಲ್ಲಿ ನಿಮಗೆ ಕ್ಯಾಪ್ಚರ್ ಮಾಡಿ ಹಾಕಿದ್ದೀನಿ. ಸೊ ಇದು ನನ್ನ ಬೆಳಗಿನ ರೂಟೀನ್. ಹಾಗೆ ಲಾಸ್ಟ್ ವೀಕ್ ಊರಿಂದ ಅಪ್ಪ ಬಂದಿದ್ದರು, ಹಾಗಾಗಿ ಇದು ಮಾಡ್ಕೊಳ್ತಾ ಇದ್ದೆ. ಇದು ಬೂದ್ಗುಂಬಳದ ಇಡ್ಲಿ ಮಾಡಿದ್ದೆ, ಹಾಗಾಗಿ ಇದು ರೆಸಿಪಿ ಏನೂ ಹಾಕಿಲ್ಲ. ಬೇಕು ಅಂದರೆ ನೆಕ್ಸ್ಟ್ ಟೈಮ್ ಕೇಳಿ, ನಾನು ನೆಕ್ಸ್ಟ್ ಟೈಮ್ ಹಾಕ್ತೀನಿ. ಹಾಗೆ ಒಂದು ಸ್ವಲ್ಪ ಗಿಡ ಇದು ಗ್ರೋ ಬ್ಯಾಗಿಗೆ ಮಣ್ಣು ತುಂಬಿಸೋದಿತ್ತು, ಹಾಗಾಗಿ ಹಸ್ಬೆಂಡ್ ತುಂಬಿಸ್ತಾಯಿದ್ರು. ನಾನು ಕೊತ್ತಂಬರಿ ಬೀಜ ಹಾಕ್ಕೊಳ್ತಾ ಇದ್ದೆ. ಕೊತ್ತಂಬರಿ ಬೀಜ ಹಾಕಿದರೆ ಕೊತ್ತಂಬರಿ ಸೊಪ್ಪು ಆಗುತ್ತೆ ಅಂತ ಹೇಳ್ಬಿಟ್ಟು, ಸೊ ಅದನ್ನು ನಾನು ಹಾಕ್ಕೊಳ್ತಾ ಇದ್ದೆ. ಹಸ್ಬೆಂಡ್ ನನಗೆ ಮಣ್ಣೆಲ್ಲ ತುಂಬಿಸಿ ಕೊಟ್ಟರು ಸ್ವಲ್ಪ. ಸೊ ಇದಿಷ್ಟು. ಹಾಗೆ ಮೆಣಸಿನ ಗಿಡದಲ್ಲಿ ಮೆಣಸು, ಹಸಿ ಮೆಣಸಿನ್ಕಾಯಿ ಗಿಡದಲ್ಲಿ ನೋಡಿ ಹೂವು ಬಿಟ್ಟಿದೆ, ಆಗ್ತಾ ಇದೆ. ಮೋಸ್ಟ್ಲಿ ನಾನು ಈ ವ್ಲಾಗ್ ಹಾಕುವಾಗ ಒಂದೆರಡು ಮೆಣಸಿನ್ಕಾಯಿ ಇತ್ತು. ನಾನು ವ್ಲಾಗ್ ಹಾಕೋದು ತುಂಬ ಲೇಟ್ ಆಯಿತು, because ಏನಂತ ಹೇಳಿದರೆ ಇದಾಯಿತು. ಇದು ಹಾಗೆ ನೆಕ್ಸ್ಟ್ ಡೇ ಕ್ಯಾಪ್ಚರ್ ಮಾಡಿದ್ದು. ನೀರು ಒಂದು 2-3 ದಿನದ ವ್ಲಾಗನ್ನು ನಾನು ಕಂಬೈನ್ ಮಾಡಿದ್ದೀನಿ. 2-3 ದಿನದ್ದು, ತುಂಬ ದಿನದ್ದು ಕಂಬೈನ್ ಮಾಡ್ಕೊಂಡು ಹಾಕಿದ್ದೀನಿ ಲಾಸ್ಟ್ ವೀಕಿದ್ದು. Because time ಇರಲಿಲ್ಲ, ಆಫೀಸ್ ಕೆಲಸ ಇತ್ತು. ಮನೆಯಿಂದ ಮಾಡೋದಿದ್ರೂ ಕೆಲವೊಂದು ಸರ್ತಿ ತುಂಬ ಕೆಲಸ ಇರುತ್ತೆ, ಹಾಗಾಗಿ ತುಂಬ ಕೆಲಸ ಇತ್ತು. ಹಾಗಾಗಿ ನಾನು ತುಂಬಾ ವ್ಲಾಗ್ ಮಾಡೋಕ್ಕೆ ಆಗಲಿಲ್ಲ. ಸೊ ಅಷ್ಟಾಯಿತು. ಸೊ ವೀಕೆಂಡ್ ಬಂದಾಗ ಅಥವಾ ವೀಕ್ ಡೇಯಲ್ಲಿ ಕೂಡ ಮನೆಯಲ್ಲಿದ್ದಾಗ ಒಂದು ಸ್ವಲ್ಪ ಕೆಲಸಗಳು ಮಾಡಬೇಕಾಗತ್ತೆ, ಇಲ್ಲಾಂದರೆ ಡಸ್ಟು ಅದು ಇದು ಅಂತ ತುಂಬಾ ಆಗತ್ತೆ, ಹಾಗಾಗಿ ಮಾಡ್ಕೋಬೇಕಾಗತ್ತೆ. ನಾನು ಆ ದಿನ ಏನಪ್ಪ ಅಂದರೆ ಕ್ಯಾಬೇಜ್ ಚಪಾತಿ ಮಾಡ್ಕೊಳ್ತಾ ಇದ್ದೆ ತಿಂಡಿಗೆ. ಸೊ ಇದು ಇನ್ನೊಂದು ದಿನದ್ದು ಇದು. ಹಾಗೆ ಇದು ಏನಂದರೆ ಇದು ಏನು ತುಕ್ಕುಡಿ ಮಾಡ್ಕೊಳ್ತಾ ಇದ್ದೆ. ಇದಕ್ಕೆ ಖಾರ ಶಂಕರ್ಪೋಳೆ ಅಂತಲೂ ಹೇಳ್ತಾರೆ. ಸೊ ಊರಿಂದ ಬರ್ತಾರೆ, ಅಪ್ಪ ಬರ್ತಾರೆ ಅಂತ ಏನಾದರೂ ಮಾಡೋಣ ಅಂತ ಹೇಳ್ಬಿಟ್ಟು, ಸೊ ಖಾರ ಶಂಕರ್ಪೋಳೆ ಅಂತಲೂ ಅಂತಾರೆ. ನಮ್ಮ ಲೋಕಲ್ ಮನೆ ಲ್ಯಾಂಗ್ವೇಜಲ್ಲಿ ಇದನ್ನು ತುಕ್ಕುಡಿ ಅಂತಾರೆ. ನಾನು ರೆಸಿಪಿ ಶೇರ್ ಮಾಡಿಲ್ಲ, ಗೋಧಿ ಹಿಟ್ಟಲ್ಲಿ ಮಾಡ್ತಾರೆ ಇದು. ಸೊ ಈ ಥರ ಏನಂತಾರೆ ಚಕ್ರ ಇರೋವಂಥ ಸ್ಪೂನ್ ಸಿಗುತ್ತೆ, ಇದರಲ್ಲಿ ಕಟ್ ಮಾಡಿಬಿಟ್ಟು ಎಣ್ಣೆಲಿ ಬೇಯಿಸೋದು. ಸೊ ಹಾಗಾಗಿ ಇದನ್ನು ಮಾಡ್ತಾ ಇದ್ದೆ ನಾನು. ಅಪ್ಪ ಬರ್ತಾರೆ ಅಂತ ಹೇಳಿಬಿಟ್ಟು ಈ ಥರ ಮಾಡ್ಕೊಳ್ತಾ ಇದ್ದೆ. ಸೊ ಅವ್ರು ಜಸ್ಟ್ ಒಂದು ದಿನಕ್ಕೆ ಬಂದಿದ್ದರು. ಸೊ ಹಾಗಾಗಿ ಏನಾದರೂ ಮಾಡಬೇಕಲ್ಲ ಅಂತ ಹಾಗಾಗಿ ಮಾಡ್ಕೊಳ್ತಾ ಇದ್ದೆ. ಸೊ ಇದು ಈ ಥರ ಕಟ್ ಮಾಡಿಕೊಂಡು ಗೋಧಿ ಹಿಟ್ಟು ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಬಿಟ್ಟು ಮಾಡೋದಿದು. ಸೊ ನಾನು ಏನೇ ಇದ್ದರೂ ಯಾರೇ ಬರೋದಿದ್ರು ನಾನು ಹೊರಗಡೆಯಿಂದ ತರೋದು ಕಡಿಮೆ, ಮನೇಲಿ ಮಾಡಿರೋಂಥ ಫ್ರೆಶ್ ತಿಂಡಿಗಳನ್ನೇ ಸರ್ವ್ ಮಾಡ್ತೀನಿ. ಸೊ ನಾವೇ ಮಾಡಿರೋದು ಅನ್ನೋದು ಇರುತ್ತೆ. ಹಾಗಾಗಿ ನೋಡಿ ಈ ಥರ ಬರುತ್ತೆ ಇದು. ಇದರಲ್ಲಿ ಸ್ವೀಟ್ ಶಂಕರಪೊಳೆ ಮಾಡ್ತಾರೆ ನೋಡಿ, ಸಕ್ಕರೆ ಪುಡಿ ಹಾಕಿ ಅದನ್ನು ಎಣ್ಣೆಯಲ್ಲಿ ಬೇಯಿಸಿ ಅದು ಮಾಡ್ತಾರೆ, ಅದು ಚೆನ್ನಾಗಿರುತ್ತೆ. ಸೊ ಅದಾದಮೇಲೆ ಅಪ್ಪ ಬಂದಿದ್ದರು. ಸೊ ನೆಕ್ಸ್ಟ್ ಡೇ ಇದು ಅವರು ಅಪ್ಪ ಮತ್ತು ನನ್ನ ಹಸ್ಬೆಂಡು ಬೇರೆಲ್ಲೋ ಹೋಗೋರಿದ್ದರು, ಹಾಗೆ ಹೊರಗಡೆ ಹೋಗೋರಿದ್ದರು. ಹಾಗಾಗಿ ಅದೊಂದು ಸ್ವಲ್ಪ ಕ್ಯಾಪ್ಚರ್ ಮಾಡಿದೆ. ಹಾಗೆ ಊರಿಂದ ಅಮ್ಮ ಸ್ವೀಟ್ ಮಾಡಿ ಕೊಟ್ಟು ಕಳಿಸಿದ್ರು. ಇದು ಏನಂದರೆ ವರ್ಮಿಸೆಲ್ಲಿದು ಕ್ಷೀರ, ಹಾಗೆ ಚಕ್ಲಿ ಪೀಸಸ್, ಬೆಣ್ಣೆ ಮುರುಕು, ತುಪ್ಪ, ಉಪ್ಪಿನಕಾಯಿ ಎಲ್ಲ ಕಳಿಸಿದ್ರು. ಇದು ಮನೆ ಹಿಂದೆ ಒಂದು ಚೆನ್ನಾಗಿರೋದು ದನ ಇತ್ತು, ಹಾಗೆ ಅದನ್ನು ಕ್ಯಾಪ್ಚರ್ ಮಾಡಿದೆ. ಇನ್ನು ನಿಮಗೆ ನಾನು ಕರಿಬೇವಿನ ಎಲೆ ಚಟ್ನಿ ಪುಡಿದು ರೆಸಿಪಿನ ಇಲ್ಲಿ ಶೇರ್ ಮಾಡ್ತೀನಿ. ಫಸ್ಟು ಕರಿಬೇವಿನ ಎಲೆನ ಈ ಥರ ಬಾಡಿಸ್ಕೊಳ್ಬೇಕು. ಅದು ತುಂಬ ಒದ್ದೆ ಮಾಡಿರಬಾರ್ದು, ಬಾಡಿಸ್ಕೋಬೇಕು. ಇದು ನನಗೆ ಆ್ಯಕ್ಚುಲಿ ನಮ್ಮ ಅತ್ತೆ ಬಂದಿದ್ರಲ್ಲ ಆವಾಗ ತಂದು ಕೊಟ್ಟಿದ್ದಾಗಿತ್ತು. ಸೊ ಅದನ್ನು ಚೆನ್ನಾಗಿ ಇದು ಮಾಡ್ಕೋಬೇಕು, ಬಾಡಿಸ್ಕೋಬೇಕು, ಫ್ರೈ ಮಾಡಬೇಕು ಇದನ್ನು ಚೆನ್ನಾಗಿ. ಒಂದು ಸ್ವಲ್ಪ ಬಾಡೋವರೆಗೂ ಫ್ರೈ ಮಾಡಬೇಕು, ಒಂದು ಸ್ವಲ್ಪ ಕ್ರಿಸ್ಪಿ ಅಂತ ಅನ್ನಿಸ್ಬೇಕು, ಪುಡಿ ಮಾಡ್ದೆ ಮತ್ತು ಹಾಳಾಗಬಾರ್ದು. ಅಲ್ಲಿವರೆಗೂ ನಾವು ಇದನ್ನು ಏನು ಫ್ರೈ ಮಾಡ್ಕೋಬೇಕು ಚೆನ್ನಾಗಿ. ಇದು ಊರಿಂದ ಅತ್ತೆ ಬಂದಾಗ ನನಗೆ ತಂದು ಕೊಟ್ಟಿದ್ದಿದ್ದು ಕರಿಬೇವಿನ ಎಲೆ. ಸೊ ಅದನ್ನು ಇಷ್ಟು ಫ್ರೈ ಮಾಡಬೇಕು, ಒಂಥರ ಕ್ರಿಸ್ಪಿ ಥರ ಬರಬೇಕದು. ಅದಾದಮೇಲೆ ಒಂದು 3 ಸ್ಪೂನ್ ಅಂದಾಜು ಕೊತ್ತಂಬರಿ ಬೀಜ ಹಾಕ್ಕೊಂಡಿದ್ದೀನಿ. ಸೊ ಅದಕ್ಕೊಂದು 1.5 ಸ್ಪೂನ್ ಅಂದಾಜು ನಾನು ಉದ್ದಿನಬೇಳೆ, ಹಾಗೆ 1 ಸ್ಪೂನ್ ಅಂದಾಜು ಕಡಲೆಬೇಳೆ ಹಾಕಿದ್ದೀನಿ. ಒಂದು ಅಥವಾ 2 ಹಾಕ್ಕೊಳ್ಬೋದು. ಹಾಗೆ ಒಂದು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು 4-5 ಕೆಂಪು ಮೆಣಸು, ಸ್ವಲ್ಪ ಮೆಂತ್ಯ, ಸ್ವಲ್ಪ ಜೀರಿಗೆ ಹಾಕಿ ಅದನ್ನು ಡ್ರೈ ರೋಸ್ಟ್ ಮಾಡಬೇಕು. ಎಲ್ಲನೂ ಡ್ರೈ ರೋಸ್ಟ್ ಮಾಡಬೇಕು, ಎಣ್ಣೆ ಎಲ್ಲ ಹಾಕೋ ಅವಶ್ಯಕತೆ ಇಲ್ಲ. ಎಣ್ಣೆ ಹಾಕಿನೂ ಮಾಡ್ಬೋದು, ಬಟ್ ನಾವು ಮನೇಲಿ ಮಾಡಬೇಕಾದ್ರೆ ಚಟ್ನಿ ಪುಡಿಗಳಿಗೆಲ್ಲ ಪ್ರಿಸರ್ವೇಟಿವ್ ಹಾಕೋದಿಲ್ಲ ಅನ್ನೋದ್ರಿಂದ ಸೊ ಎಣ್ಣೆ ಎಲ್ಲ ಸ್ವಲ್ಪ ಅವಾಯ್ಡ್ ಮಾಡಿಕೊಂಡು ಹಾಗೆ ಡ್ರೈ ರೋಸ್ಟ್ ಮಾಡಿದ್ದೀನಿ ಚಟ್ನಿ ಪುಡಿ ಮಾಡೋದ್ರಿಂದ. ಸೊ ಈ ಥರ ಕೆಂಪಗಾಗುವಷ್ಟು, ಅರೋಮ ಬರುವಷ್ಟು ನಾವು ಇದು ಮಾಡ್ಕೋಬೇಕು. ಆಮೇಲೆ ಒಂದು ಅರ್ಧ ಕಪ್ ಆಗುವಷ್ಟು ತೆಂಗಿನ ತುರಿನ ಫ್ರೈ ಮಾಡ್ಕೋಬೇಕು. ಒಣ ಕೊಬ್ಬರಿ ಇದ್ದರೆ ಒಣ ಕೊಬ್ಬರಿನೇ ಯೂಸ್ ಮಾಡಿ, ನಂತರ ಒಣ ಕೊಬ್ಬರಿ ಇರಲಿಲ್ಲ, ಹಾಗಾಗಿ ನಾನು ತೆಂಗಿನ ತುರಿಯನ್ನೇ ಅದನ್ನು ಸ್ವಲ್ಪ ಕೆಂಪಗಾಗುವವರೆಗೂ ಫ್ರೈ ಮಾಡ್ಕೋಬೇಕು. ಒಣ ಕೊಬ್ಬರಿ ಆದರೆ ತುಂಬ ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಇದು ಹಸಿ ಕೊಬ್ಬರಿ ಆಗಿರೋದ್ರಿಂದ ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಯಾಕಂದರೆ ಸ್ವಲ್ಪ ದಿನ ಇಟ್ಕೊಳ್ಳೋದ್ರಿಂದ. ಹಾಗೆ ಸ್ವಲ್ಪ ಹುಣಸೆ ಹುಳಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸೊ ಇದನ್ನು ಏನಂದರೆ ಚಟ್ನಿ ಪುಡಿ ಮಾಡ್ಕೊಂಡು ಫ್ರಿಜ್ಜಲ್ಲಿ ಇಟ್ಕೊಳ್ಬೋದು, ಡೋರಲ್ಲಿ, ಫ್ರೀಝರ್ ಹತ್ರ ಹತ್ರ ಅಲ್ಲ, ಬಟ್ ಡೋರಲ್ಲಿ ಇಟ್ಕೊಳ್ಬೋದು. ನೋಡಿ ಈ ಥರ ಡ್ರೈ ಆಗಿ ಕೆಂಪಗಾಗಿ ಆಗಬೇಕು, ಆವಾಗ ಚೆನ್ನಾಗಿ ಉಳ್ಕೊಳ್ಳುತ್ತೆ. ಸೊ ಇನ್ನು ಇದಕ್ಕೆ ಇದನ್ನೆಲ್ಲಾನು ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಪುಡಿ ಮಾಡ್ಕೊಳ್ಳೋದು, ನೀಟಾಗಿ ಪುಡಿ ಮಾಡ್ಕೊಳ್ಳೋದು. ಇದಕ್ಕೆ ಉಪ್ಪು ಸೇರಿಸ್ಕೋಬೇಕು, ಒಂದಾ ಮತ್ತೆ ಸೇರಿಸ್ಕೋಬೇಕು, ಇಲ್ಲ ಮೊದಲೇ ಇದು ಮಿಕ್ಸರ್ ಜಾರಿಗೆ ಹಾಕಬೇಕಾ ರುಬ್ಕೊಳ್ಬೇಕಾದ್ರೇನು ಸೇರಿಸ್ಕೋಬೋದು. ನಮಗೆ ಹೇಗೆ ಈಸಿ ಆಗುತ್ತೋ ಆ ಥರ ಸೇರಿಸ್ಕೋಬೋದು. ನೋಡಿ ಈ ಥರ ಸ್ವಲ್ಪ ಸ್ವಲ್ಪನೇ ಎಲ್ಲನೂ ಪುಡಿ ಮಾಡಿಕೊಂಡು.
ಇದನ್ನು ಇದಕ್ಕೆ ಹಾಕ್ಕೊಳ್ಳೋದು. ತೆಂಗಿನ ತುರಿನೂ ಪುಡಿ ಮಾಡ್ಕೋಬೇಕು ಇದ್ರ ಜೊತೆಗೇನೆ. ಎಲ್ಲನೂ ಏನೇನು ಹುರ್ಕೊಂಡಿದ್ದೀವಿ ಅದನ್ನೆಲ್ಲನೂ ಪುಡಿ ಮಾಡಿಕೊಂಡು ಹಾಕ್ಕೋಬೇಕು. ಸೊ ಹೀಗೆ ಈ ಥರ ಕರಿಬೇವಿನ ಎಲೆನ ಚಟ್ನಿ ಪುಡಿನ ಹಾಕ್ಕೊಳ್ಳೋದು. ಇದಕ್ಕೆ ಉಪ್ಪು ಹೇಗೆ ಅಂದರೆ, ಅದೇ ನಾನು ಆವಾಗಲೇ ಹೇಳ್ದಂಗೆ ಒಂದು ಎಲ್ಲನೂ ರುಬ್ಕೊಂಡು ಆಮೇಲೆ ಇದು ಮಾಡ್ಕೋಬೇಕು, ಇಲ್ಲ ಎಂಡಿಗೆ ಎಲ್ಲ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ನಾನು ಹಾಕ್ಕೊಂಡ್ಬಿಟ್ಟು ಆಮೇಲೆ ಒಂದು ಸತಿ ಬಾಣಲೆಗೆ ಹಾಕಿ ಸ್ವಲ್ಪ ಬಿಸಿ ಮಾಡಿದ್ದೀನಿ ಚಟ್ನಿ ಪುಡಿನ. Because ನಾನು ಒಣ ಕೊಬ್ಬರಿ ಹಾಕಿಲ್ಲದೆ ಇರೋದ್ರಿಂದ ಲಾಸ್ಟಿಗೆ ಮತ್ತೊಂದು ಸತಿ ಇದು ಮಾಡ್ಕೊಂಡಿದ್ದೀನಿ, ಬಿಸಿ ಮಾಡ್ಕೊಂಡಿದ್ದೀನಿ. ಸೊ ಇದಕ್ಕೂ ನೋಡಿಕೊಂಡು ಮತ್ತು ಉಪ್ಪು ಬೇಕಾದರೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಒಂದು ಸ್ವಲ್ಪ ದಿನ ಇಟ್ಕೊಂಡು ನಾವು ತುಪ್ಪ ಅನ್ನೋದ್ರ ಜೊತೆ ಸರ್ವ್ ಮಾಡಿದರೆ ಚೆನ್ನಾಗಿರುತ್ತೆ. ನೋಡಿ, ಇಷ್ಟ ಆಗಿದೆ ನಂಗೆ ಅಷ್ಟು ಕರಿಬೇವಿನ ಎಲೆಗೆ ಇಷ್ಟ ಆಗಿದೆ. ಒಂದು ಸ್ವಲ್ಪ ಬಾಣಲೆಗೆ ಹಾಕಿ ಬಿಸಿ ಮಾಡ್ಕೊಂಡಂಗೂ ಆಗುತ್ತೆ, ಹಾಗೆ ಉಪ್ಪನ್ನು ಚೆನ್ನಾಗಿ ಮಿಕ್ಸ್ ಮಾಡ್ದಂಗೂ ಆಗುತ್ತೆ. ಸೊ ಇದು ಊಟದ ಜೊತೆ ಚೆನ್ನಾಗಿರುತ್ತೆ. ಆ್ಯಕ್ಚುಲಿ ಊಟ ತುಪ್ಪ ಹಾಕಿ ನಮಗೆ ಊಟಕ್ಕೆ ಏನಿಲ್ಲ ಅಂದ್ರೂ ಇದು ತುಂಬ ಟೇಸ್ಟಿಯಾಗಿರುತ್ತೆ. ಸೊ ನೀವು ಇದನ್ನು ಟ್ರೈ ಮಾಡಿ. ಸೊ ನೆಕ್ಸ್ಟ್ ವ್ಲಾಗ್ ಜೊತೆ ನಾನು ಸಿಗ್ತೀನಿ ನಿಮಗೆ. ನೆಕ್ಸ್ಟ್ ಯಾವುದಾದ್ರೂ ವ್ಲಾಗ್ ಮಾಡಿದರೆ. ಅಷ್ಟು ಟೈಮ್ ಸಿಗಲ್ಲ ವ್ಲಾಗ್ ಮಾಡೋಕ್ಕೆ, ಹಾಗೆ ಸ್ವಲ್ಪ ಕಡಿಮೆನೇ ಈಗ ವ್ಲಾಗ್ ಹಾಕೋದು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೋತೀನಿ. ನೀವು ಈ ರೆಸಿಪಿನ ಟ್ರೈ ಮಾಡಿ ಹೇಗನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ನಾನು ಆದಷ್ಟು ಇನ್ಫಾರ್ಮೇಟಿವ್ ವಿಡಿಯೋ ಅಥವಾ ವ್ಲಾಗ್ ಈ ಥರ ಏನಾದರೂ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. So thank you so much. See you in the next video. Take care. Bye bye.